ಇಲ್ಲ ಇಲ್ಲ ಸರ್, ಕೂತ್ಕೊಂಡು ಕಟ್ಟಿದ್ವಿ ಹಂಗೆ ಇಲ್ಲ, ಬಿಚ್ಚಾಕ
ಹಾಂ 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 ಬಿಚ್ಚಿ ಬಿಚ್ಚಿ, ಇರಲಿ ಇರಲಿ, ಅಲ್ಲಿ ತಗೋಣ ಬಿಡಿ.
ಅದು ನೀಡಿ. ಏಯ್ ಏಯ್
ಹೌದು, ಭಾಳ ಕಷ್ಟ.
ಹಾಂ, ಎಟ್ಟು ಎಟ್ಟು ಫೋನ್ ನಡೆದು ಎಟ್ಟು ಹೋದವ ಸರ್, ಹಂಗೆ ಹೋಗ್ಬಿಡಿ ಬಿಡಿ.
ಹಾಂ ಹಾಂ ಬಾಣ ಬಾ, ಅಲ್ಲಿ ಹೋಗ್ಬಿಡು, ಅಲ್ಲಿ ಹೋಗ್ಬಿಟ್ಟು ಬರಂಬರ್ರಿ.
ಬರೋ ಅವ್ರು ತಲ್ ತಲ್ ಅಲ್ಲಿ ಪೋಯಿ ದೀವರ್ಗು పోవాలి ఊరికే ఊరికే. ಏ ಚೆನ್ನಾಗಿ.
ಸರ್ ಈ ಕಡೆ ಇದೆ.
ಹಾಂ, ತಿರ್ಗಿಸಿ, ಅಲ್ಲಿಂದ ತಿರ್ಗಿಸಿ ಬನ್ನಿ. ಹ್ಞೂ, ಬನ್ನಿ ಬನ್ನಿ ಬರಲಿ ಬರಲಿ ಬರಲಿ.
ಇಲ್ಲ ಬದಲಿದ್ದಾರೆ ನಾವು ಯಾಕೆ ಬೇ
ರಂಗ ಮುಂದಕ್ಕೆ.
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ನಮಸ್ಕಾರ.
ನಿಮ್ಮ ಸಂತೆ ಕಲ್ಲಹಳ್ಳಿ ಬಂದ್ವಿ, ನಿಮ್ಮನ್ನೆಲ್ಲ ಭೇಟಿ ಆಗೋಣ ಅಂತ ಹೇಳ್ಬಿಟ್ಟು.
ಹ್ಞೂ ಸರ್, ಬನ್ನಿ. ಹಾಂ, ಇಲ್ಲ ಸರ್, ಸರಿ ಸಿದ್ಧಗಂಗೆ ಬರಬೇಕಂತಿದ್ದೆ, ಕರುಗಳಂತ ತಗೊಬರಾಗ ಮೇವುಳಿಲ್ಲ ಸಾಕು.
ಈ ವರ್ಷ ಜಾತ್ರೆಗಳು ಕಾಣಲಿಲ್ಲ ನೀವು ಜಾಸ್ತಿ. ಅದೇ ಅದೇ ಹಾಂ, ಅದೇ ಹಾಂ. ಈಗ ಎಷ್ಟೆಲ್ಲಾಗಿದ್ದಾವೆ?
ಎರಡಲ್ಲ ಎರಡಲ್ಲ
ಸರ್ ಇವಾಗ ಎರಡು ಸರ್.
ಎರಡಲ್ಲು.
ಎರಡಲ್ಲ ಹೋಗಿ
ಹಾಂ ಹಾಂ, ಚೆನ್ನಾಗಿದೆ ಮಾತ್ರ.
ಹಾಂ
ಹಾಂ,
ನೀವು ಸಂತೋಷ ಬಿದ್ದರೆ ನಮ್ಗೆ ಸಂತೋಷನೇ.
ಇಲ್ಲ ಇಲ್ಲ, ಭಾಳ ಚೆನ್ನಾಗಿ ಸಾಕ್ತೀರಾ ನೀವು, ನಿಮ್ಮ ಪರಂಪರೆ ಹಾಗೆ ಉಳಿಸ್ಕೊಂಡಿದ್ದೀರಲ್ಲ.
ಸರ್,
ಹಾಂ,
ಹಾಂ, ತಾತನ ತಾತ ತಾತನ ಹೆಸ್ರು ಹೇಳಿ.
ನಮ್ಮ ತಾತ ಹೆಸರು ಸರ್ ಮುನ್ಕದ್ರಪ್ಪ ಸರ್.
ಮುನ್ಕದ್ರಪ್ಪ. ನಿಮಗೆಲ್ಲ ಓರಿ ನಾರಾಯಣ ಸ್ವಾಮಿ, ನಾರಾಯಣಪ್ಪ
ಓರಿ ನಾರಾಯಣಪ್ಪ.
ಓರಿ ನಾರಾಯಣಪ್ಪ, ಓರಿ ನಾರಾಯಣಪ್ಪನ, ಓರಿ ನಾರಾಯಣಪ್ಪ ಅಂತಾನೆ ಎಲ್ಲಿ ಹೇಳಿದ್ರು ಅಷ್ಟೇ, ಊರಾಗೆಲ್ಲ ಕೇಳಿದ್ರು ಅಷ್ಟೇ, ಮನೆ ಹೇಳಿದ್ರು ಓರಿ ನಾರಾಯಣಪ್ಪನ ಮನೆ,
ನಾರಾಯಣಪ್ಪ ಅಂತಲೇ ಹೇಳ್ತಾರೆ. ಅದೇ, ಹೌದೌದು. ಹಾಂ, ಅದೇ ಅದೇ. ಹಾಂ,
ಆಧಾರ್ ಕಾರ್ಡಲ್ಲಿ ಇದೇ ಹೆಸರೇ, ನಿಮ್ಮ ಎಲ್ಲ ಕಾರ್ಡಲ್ಲಿ
ಹೌದಾ? ಆಧಾರ್ ಕಾರ್ಡಲ್ಲೂ ಓರಿ ನಾರಾಯಣಪ್ಪ ಅಂತಲೇ ಇದೆಯಾ?
ಓರಿ ನಾರಾಯಣಪ್ಪ.
ಓರಿ ನಾರಾಯಣಪ್ಪ.
ಅದೇ ನೋಡಿ, ಆ ಒಂದು ಪರಂಪರೆ ಉಳಿಸ್ಕೊಂಡಿದ್ದೀರಲ್ಲ,
ಹ್ಞೂ
ಹ್ಞೂ ಸರ್.
ಅದೊಂದು ಬಿರುದು ನಿಮಗೆ.
ಹ್ಞೂ ಸರ್.
ಹಾಂ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಕುಟುಂಬಕ್ಕೆ ಅದೊಂದು ಹೋರಿ ಸಾಕೋರು ಅನ್ನೋದು ಬಿರುದು.
ನಾವು ಮೈಸೂರಿಗೆ ಒಂದು ಹುಡುಗಿಗೆ ಒಂದು ಮಗಳು ಕೊಟ್ಟಿದ್ವಿ, ಶ್ರೀಮಂತರು ಅವರು.
ಹಾಂ
ನಾವು ಲಗದ ಪತ್ರನೂ ಹಾಕಿದ್ವಿ ಬಿಡಿ ಮೈಸೂರು ಕ ಆ ಕಡೆನೂ.
ಹಾಂ,
ಅವಾಗ ಓರಿ ನಾರಾಯಣಪ್ಪ ಅಂತ ಹಾಕಿದ್ವಿ.
ಅದೇ ಅದೇ ಇರ್ಬೇಕು ಬಿಡಿ, ಅದು ನಮ್ಮ ಒಂದು ಐಡೆಂಟಿಟಿ, ನಮ್ಮ ಗುರುತು, ನಮ್ಮ ಕುಟುಂಬಕ್ಕೆ ಒಂದು ಗುರುತು ಇರುತ್ತಲ್ಲ, ಅದು ನಮ್ಮ ಆಸ್ಮಿತೆ ಅಂತಾರಲ್ಲ, ಅದು ಕುಟುಂಬದ ಆಸ್ಮಿತೆ ಅದು.
ಹ್ಞೂ ಸರ್. ಹ್ಞೂ ಸರ್.
ಹೌದು ಸರ್.
ಹಾಂ,
ನಾರಾಯಣಪ್ಪ ಅಂದರೆ ನಮ್ಮ ಊರಲ್ಲಿ ಯಾರು ಹೇಳೋದಿಲ್ಲ ಸರ್.
ಯಾರು ಯಾರು ಅಂತಾರೆ.
ಯಾರು ಅಂತಾರೆ
ಏ ಯಾರು ಗೊತ್ತಾಗಲ್ಲ ಆವಾಗ ಅಂದ್ರೆ
ಹಾಂ,
ಹೋರಿ ನಾರಾಯಣಪ್ಪ ಅಂದರೆ ಹೇಳ್ತಾರೆ.
ಏ ಬರ್ರಿ ತೋರಿಸ್ತಿ ಅಂತ ಕರ್ಕೊಂಬಂದು ತೋರಿಸ್ತಾರೆ ಹಾಗೆ.
ಹ್ಞೂ ಸರ್.
ಹೌದೌದು, ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಣ್ಣ.
ಹಾಗೆ ಸರ್.
ಹ್ಞೂ ಸರ್.
ಹಾಂ,
ನಮ್ಮ ಮನೆ ತುಂಬ ಜೀವಗಳಿದೆ ಸರ್.
ಇನ್ನು ಏನೇನಿದೆ ಹೇಳಿ ನೀವು?
ನಮ್ಮ ಹತ್ರ ಸೀಮಾ ಹೋರಿ ಒಂದೈತೆ,
ಸೀಮೋರಿಗಳು ಒಂದದೆ, ಎಮ್ ಕೊಂಡು ಒಂದದೆ,
ಹಾಂ,
ಎಮ್ಮೆ ಪಾಂಡ ಮುರಾ ಒಂದೈತೆ,
ಒಳ್ಳೆ.
ಕೋಣ ಕೋಣನೂ ಇದೆ.
ಹ್ಞೂ
ಕೊಣನ ಐತೆ.
ಹಾಂ, ಒಟ್ಟು ನೀವು ತಳಿಗಾರರು, ಎಲ್ಲ ರೀತಿಯಲ್ಲೂ ತಳಿಗಾರರು ನೀವಲ್ವಾ?
ಹ್ಞೂ
ಹ್ಞೂ ಸರ್.
ಎಲ್ಲ ತಳಿ.
ನಮ್ಮ ತಾತ ಅವ್ರ ಕಾಲದಿಂದ ಹಿಂಗೆ ಬಂದ್ಬಿಟ್ಟೈತೆ ಸರ್.
ಹಾಂ ಹಾಂ ಹಾಂ, ಕುರಿಗಳು ಇಟ್ಕೊಂಡಿದ್ದೀರಾ?
ಐವತ್ತು ಕುರಿ ಇದೆ, ಒಳ್ಳೆ ಗ್ಯಾ
ಕುರಿ ಒಳ್ಳೆ ಜಾತಿ ಕೊಟ್ಲಿ,
ಹಾಂ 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 ಹಾಂ,
ಜಾಸ್ತಿ ಫ್ರೀ ಬೀಡು ಒಳ್ಳೇದು.
ಒಳ್ಳೆ ಜಾತಿ.
ಅದೇ ಅದೇ ನೋಡಿ. ಹಾಂ, ತಳಿಗಾರರು ಅಂದರೆ ಹಾಗೆ ಅವತ್ತಿಂದ ಹಾಗೆ ಬಂದಿದ್ದೀರಾ. ನಿಮಗೆ ತಾತ ಆಗ್ಬೇಕಾ? ಹಾಂ, ನಿಮ್ಮ ಹೆಸರು ಹೇಳಿ ಜೋರಾಗಿ.
ಮಹೇಂದ್ರ ನಾಯ್ಕ್. ಮಹೇಂದ್ರ ನಾಯ್ಕ್.
ಮಹೇಂದ್ರ ನಾಯ್ಕ. ನಿಮ್ಮ ತಾತನ ಹೆಸರು ಉಳಿಸ್ಬೇಕು ನೀವು. ಹಾಂ, ಆ ಕುಟುಂಬದ ಆ ವಂಶದ ಹೆಸರು ಉಳಿಸ್ಬೇಕಾದ್ರೆ ನೀವು ನಿಮ್ಮ ಕೈಯಲ್ಲಿರುತ್ತೆ ಈಗ ಭವಿಷ್ಯ ಅಲ್ವಾ?
ಅದೇ ನಾವು ಹೇಳ್ತಾ ಇದ್ದೀವಿ, ನಾವು ಅದೇ ಹೇಳ್ತಾರೆ.
ಅದೇ ಅದೇ. ಹಾಂ, ನಮ್ಮ hallikar ತಳಿ ಭವಿಷ್ಯ ಈಗ ಯುವಕರ ಕೈಯಲ್ಲೇ ಇರೋದು.
ಹ್ಞೂ
ಹ್ಞೂ ಸರ್.
ಹಾಂ, ಈಗ ಯುವಕರು ಮುಂದೆ ಬಂದರೆ ನಮ್ಮ ತಳಿಗಳು ಉಳಿತದೆ, ಹೆಸರು.
ಹ್ಞೂ
ಹಳ್ಳಿಕಾರೆ ಇದು ಈಗ ಒಳ್ಳೆ ಸರ್ ಇದು.
ಹಾಂ, ಅದೇ ಅದೇ. ಏನಾದ್ರು ಕೇಳಿದ್ರೆ ಕೊಡ್ತೀರಾ?
ಇಲ್ಲ ಸರ್,
ಇಲ್ಲ ಕೊಡ
ಕೊಡಲ್ಲ. ಚೆನ್ನಾಗಿದೆ ಬಿಡಿ.
ಯಾಕೆ ಕೊಟ್ಬಿಟ್ಟು ಇವಾಗ ಸಿಕ್ಕಲ್ಲ ಕರುಗಳು,
ನಮ್ಮ ಘಾಟಿಗೆ ಬರ್ತೀರಿ ಸರ್.
ಹಾಂ, ಅದೇ.
ಕರುಗಳು ಸಿಕ್ಕಲ್ಲ, ಓಡಾಡೋಕ್ಕಾಗಲ್ಲ ನಮ್ಮಿಂದನೂ.
ಅಂದರೆ ಕೊಟ್ಟರೆ ಮತ್ತೆ ಈ ಥರ ಹುಡ್ಕೋದು ಕಷ್ಟ ಆಗ್ಬೇಕು, ಓಡಾಡೋಕ್ಕಾಗಲ್ಲ ನೀವು.
ಹ್ಞೂ ಕಷ್ಟನೇ.
ಅದೇ.
ಒಂದು ಹತ್ತು ಸಾವಿರ ಜಾಸ್ತಿ ಆಗಲಿ ಕೊಡ್ತೀನಿ.
ಹಾಂ,
ಹ್ಞೂ ನಮ್ಮ ಗುಡಿಸು ಬಿದ್ದುಬಿಟ್ರೆ.
ಅದೇ ಅದೇ. ಹಾಂ
ಈ ಒಂದು ಇದು ಸಿದ್ಧಗಂಗೆಯಲ್ಲಿ ಒನ್ ಟ್ವೆಂಟಿ ಹಾಕ್ಕೊಂಡೆ ನಾನು.
ಹಾಂ ಹಾಂ, ಸುಧೀರ್ ಒನ್ ಟ್ವೆಂಟಿ ತೊಗೊಂಡು ಇದು ಮಾಡ್ಕೊಂಡ್ರಾ?
ಏಯ್
ಆಮೇಲೆ ಐದೈದು ಸಾವಿರ ಜಾಸ್ತಿ ಕೊಟ್ಟಿದ್ದೆ ಸರ್.
ಇರಲಿ, ಅದು ಐದು ಸಾವಿರ.
ಅಲ್ಲಲ್ಲ, ಅವ್ರ ಮಗ ಕೊಡಲ್ಲ ಅನ್ನೋದು, ತಂದೆ
ಹಾಂ,
ಅಯ್ಯೋ ಹತ್ಕೊ
ಹಂಗಾ?
ತಂದೆ ಕೊಟ್ಟಿರೋದು.
ಹತ್ಕೊಂಡ್ಬಿಟ್ಟು
ಹಾಂ
ಆಮೇಲೆ ಇನ್ಯಾಕೆ ಅಂದ್ಬಿಟ್ಟು ಇನ್ನು ನಾಲ್ಕು ಜನಕ್ಕೆ ಬೆಲೆ ಕೊಡ್ಬೇಕಂತ ಕೊಟ್ಟಿದ್ದು.
ಮೊನ್ನೆ ಕಮ್ಟಿಗೆ ಹೋಗಿದ್ದೆ ಶಿಷ್ಟಾಗ, ಫಸ್ಟ್ ಪ್ರೈಜು ಇದು, ಸೆಕೆಂಡ್ ಪ್ರೈಜ್ ಇದು
ಹಾಂ ಹಾಂ ಹಾಂ,
ಫಸ್ಟ್ ಫಸ್ಟು
ಬಂದು.
ಫಸ್ಟ್ ಸೆಕೆಂಡ್ ಬಂತಾ?
ಸೆಕೆಂಡು ಮುಂದೆ.
ಹಾಂ
ಹ್ಞೂ ಸರ್.
ಓಹೋ, ಸೂಪರ್.
ಬೆಳ್ಳಿ ಬೆಳ್ಳಿ ಹ್ಞೂ ಬೆಳ್ಳಿ ನಮ್ಮ ಮನೇಲಿ ಜಾಸ್ತಿ ಇದೆ ಸರ್. ಒಂದು ಲೋಡ್ ಇದೆ.
ಎಷ್ಟು ಬಂದಿರ್ಬೋದು ನೀವು ಇದುವರೆಗೂ?
ಹಾಂ
ಎಲ್ಲಿ
ಒಂದು ನೋಡಿದ್ಯಾ ಪ್ರಶಸ್ತಿಗಳು?
ಲೋಡಿದೆಯಾ? ಹ್ಞೂ ಸಾಮಾನುಗಳು ಒಂದು ಲೋಡಿದೆಯಾ?
ಹಾಂ, ಅದೇ ಅದೇ.
ಎಲ್ಲ ಗಾ ಕಳಸಕ್ಕೆ ಹಾಕ್ಬಿಟ್ಟಿದ್ದೀವಿ, ಜಾಗ ಇಲ್ದಿದ್ದ ಸರ್.
ಹಾಂ, ಪ್ರಶಸ್ತಿ ಸನ್ಮಾನಗಳು ಅಷ್ಟಿದೆ.
ಹ್ಞೂ
ನಮ್ಮ ತಾತವ್ರ ಕಾಲದಿಂದ ಹಂಗೆ ಸರ್.
ಅದೇ ಅದೇ.
ಚೆನ್ನಾಗಿದೆ, ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ದರೆ, ನಿಮ್ಮ ಪರಂಪರೆ ಬಗ್ಗೆ ಕೇಳ್ತಾ ಇದ್ರೆ ಖುಷಿ ಆಗುತ್ತೆ.
ಹ್ಞೂ
ನಮ್ಮ ವೀಕ್ಷಕರು ತುಂಬ ಖುಷಿ ಪಡ್ತಾರೆ.
ಏ ಕೇಳ ಐ ಕೇಳಲ್ಲಿ ಏನು ಹೇಳ್ತಾವ
ಹಾಂ, ನಿಮ್ಮ ಪರಂಪರೆ ಹಾಗೆ ಉಳಿಸ್ಕೋಬೇಕದು.
ಹ್ಞೂ
ಹಾಂ, ಇದು ದುಡ್ಡು ಕಳೆದ್ರೆ ನಾವು ಸಂಪಾದನೆ ಮಾಡ್ಬೋದು.
ಓ
ಒಂದ್ಸರಿ ಪರಂಪರೆ ನಾವು ಯಾರದೇ ಆಗಲಿ ಹೋದರೆ ಅದು ಮತ್ತೆ ಪಡೆಯೋದು ಭಾಳ ಕಷ್ಟ. ಅದು
ಇದು ನಮ್ಮ ಮನೆ ಹೆಸರು ಎಲ್ಲ ಹಿಂಗೆ ಉಳ್ಸ್ಕೊಂಡ್ ಬರ್ತಾರೆ ಸರ್. ಮುಂದೆ ಏನಾಗ್ತದೆ ಹೇಳೋಕ್ಕಾಗಲ್ಲ.
ಅಲ್ಲ, ಮುಂದಿನ ಇರಲಿ, ಅಟ್ಲೀಸ್ಟ್ ಈಗ ಉಳಿಸ್ತಾ ಇದ್ದೀರಲ್ಲ ಅದು.
ಇವನು ಇವನು ಇದು ಕೆಲಸ ಆಯ್ತು.
ಹಾಂ,
ನಾವು ಕೆಲಸ ಆದ್ಮೇಲ್ಕ ನಾವು ರಿಟೈರ್ಡ್ ಆದ್ಮ್ಯಾಕ ನಾವು ಒಂದೊಂದು ಜೊತೆ ಒಂದೊಂದು ಜೊತೆ ಕಟ್ಕೊಳ್ತಾ ಇದ್ವು.
ರಿಟೈರ್ಡ್ ಆಗೋದ್ಮೇಲೆ ಇವರು ಮುಂದೆ ಇವಾಗ ಚೆನ್ನಾಗಿ
ಹೌದು,
ಇದ್ರಾಗಿರೋವಾಗ ಒಂದೊಂದು ಜೊತೆಲೆ ಕಟ್ಕೊಳ್ತಾ ಇದ್ರು.
ಹಾಂ ಹಾಂ,
ರಿಟೈರ್ಡ್ ಆದ್ಮೇಲ್ಕ ಜಾಸ್ತಿ ಕಟ್ ನಾನೇ
ಇವಾಗ ಜಾಸ್ತಿ ಕಟ್ಕೊಂಡ.
ಜಾಸ್ತಿ ಮಾಡ್ತಾಯಿದ್ರು.
ತಗೊಳ್ತಾ ಇದ್ವಿ ಇವಕ್ಕೆಲ್ಲ.
ಅದೇ ಅದೇ. ಹಾಂ, ತಮ್ಮದು ಮೊಬೈಲ್ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಶಬ್ರ, ಏಯ್ ಮೊಬೈಲ್ ನಂಬರ್
ಹಾಂ, ಅವ್ರ ಹತ್ರ ಯಾಕೆ ಕೇಳ್ತೀನಿ ಕೇಳಿ. ಇಲ್ಲಪ್ಪ, ಜೋರಾಗಿ ಹೇಳ್ಬೇಕು. ತಾತನ ಮೊಬೈಲ್ ನಂಬರ್ ಹೇಳು, ಜೋರಾಗಿ ಹೇಳು.
Nine six nine six double one seven one zero three one six.
ಹಾಂ, ಯಾರಾದರೂ ಏನು ವಿವರ ಬೇಕು ಅಂದ್ರೆ ಕರೆ ಮಾಡ್ತಾರೆ, ಮಾತಾಡಿ ಅವ್ರ ಹತ್ರ. ಖುಷಿ ಆಯ್ತಣ್ಣ.
ಹ್ಞೂ
ಹಾಂ, ಕಟ್ಬಿಡಿ. ನಮಸ್ಕಾರ. ಹಾಂ, ಬಿಡ್ರಿ ಒಂದ್ಸಲ ಬರಲಿ, ಹೋಗ್ಲಿ. ಅಲ್ಲಿ ಹೋಗಿ ಬನ್ನಿ, ಅಲ್ಲಿ ಹೋಗಿ. ಹಾಂ ಹಾಂ, ಕಟ್ಬಿಡಿ ಹೋಗಿ.
ಇಲ್ಲ ಸರ್.
ಹಾಂ, ಅಲ್ಲೇ ಇರಲಿ ಇಬ್ಬರು ಇರಿ. ಅಮ್ಮ, ನಿಮ್ಮ ಹೆಸರು ಹೇಳಿ.
ಕಲ್ಪನಾ ಸರ್.
ಹಾಂ, ನೀವೆಲ್ಲ ಅದಕ್ಕೆ ಮೇವು ಹಾಕೋದ ನೋಡ್ತಾ ಇರ್ತೀರಾ?
ಹಾಂ, ನೋಡ್ತೀವಿ ಸರ್.
ಅಣ್ಣರೆಲ್ಲ ಬ್ಯುಸಿ ಇದ್ದಾಗ?
ಹ್ಞೂ ಮ ನೋಡ್ತೀರಿ ಸರ್.
ಅವರೇ ನೋಡ್ತಾರೆ ಸರ್, ಅವರೇ
ಹಾಂ,
ನಾವು ಹಿಡಿತೀರಿ, ನಾವು ಮೇವು ಹಾಕ್ತೀರಿ, ನಾವು ತೊಳಿತೀರಿ, ಎಲ್ಲ ಮಾಡ್ತೀರಿ ಸರ್.
ಬಿಟ್ಕೊಡೋದೇ.
ಏನು ಮಾಡಲ್ಲ ನಿಮ್ಗೂ?
ಏನು ಮಾಡಲ್ಲ.
ಚೆನ್ನಾಗಿ ಹೊಂದ್ಕೊಂಡಿದ್ದಾವೆ.
ಹಾಂ, ಚೆನ್ನಾಗಿ.
ಹಾಂ, ಅದೇ ಚೆನ್ನಾಗಿದ್ದಾವೆ.
ಹ್ಞೂ, ಚೆನ್ನಾಗಿದೆ.
ಹಾಂ
ಯಾವಾಗಿಂದ ಸರ್ ಒಳ್ಳೆ ಜಾತಿ, ಒಳ್ಳೆ ಚಳಿ ಒಂದು ಹೆಂಗೆ ನಿಂತ ಕರುಣಿ.
ಹಾಂ, ಹೌದೌದು, ನೋಡಲಿಕ್ಕೆ ಖುಷಿ ಆಗುತ್ತೆ.
ಏಯ್ ಸಂತೋಷ ಇದೆ. ಮಹೇಂದ್ರ ಏನು ಮಾಡ್ತೀಯಪ್ಪ, ನಿಮ್ಮ ತಾತನ ಹೆಸರು ಉಟ್ಕೊಂಡ್ ಬರ್ತೀಯಾ ಇಲ್ಲ ಏನು ಅಂತ ಓದಿ ಕಟ್ತೀಯ
ಇಲ್ಲ, ಹೇಳಿದ್ನಲ್ಲ ಉಳಿಸ್ತೀನಿ ಅಂತ.
ಇಲ್ಲ, ಕಟ್ತೀರಿ ಸರ್.
ಹೌದೌದು, ತಾತನ ಹೆಸರು ಉಳಿಸ್ತೀನಿ ಅಂತ ಹೇಳ್ತಿದ್ದಾನೆ ಮೊಮ್ಮಗ.
ಹಾಂ, ತಾತ ಹೆಸ್ರು ಉಳಿಸೇ ಉಳಿಸ್ತೀರಿ ಬಿಡ್ರಿ.
ಹೌದೌದು. ಇನ್ನು ಸ್ವಲ್ಪ ಬನ್ನಿ. ಹಾಂ, ಇಲ್ಲೇ ನೋಡಿ.